ಸಾವಿರಾರು ಸಂಖ್ಯೆಯ ಕ್ಷಿಪಣಿಗಳನ್ನು ಹಾರಿಸಲಾಗಿತ್ತು. ಎಲ್ಲವೂ ಚೀಪ್ ಕ್ಷಿಪಣಿಗಳು. ಈಗ ಭದ್ರತಾ ಪಡೆಗಳ ಮಾಹಿತಿ ಬರ್ತಾ ಇದೆ, ಪಾಕಿಸ್ತಾನದ ಈ ದಾಳಿಯಿಂದ ಭಾರತದಲ್ಲಿ ಯಾವುದೇ ಜೀವಹಾನಿ ಆಗಿಲ್ಲ ಅಂತ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನದ ಅನೇಕ ಪಟ್ಟಣಗಳಲ್ಲಿ ಬ್ಲ್ಯಾಕ್ಔಟ್ ಘೋಷಣೆ ಮಾಡಲಾಗಿದೆ. ರಕ್ಷಣಾ ತಜ್ಞರು ಹೇಳ್ತಾ ಇರೋದು, ಭಾರತದ ಏರ್ ಡಿಫೆನ್ಸ್ ಕೆಪಬಿಲಿಟಿಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ pakistan ಈ ದಾಳಿಗಳನ್ನು ನಡೆಸ್ತಿರಬಹುದು ಅಂತ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಕ್ಷಮತೆಯಿಂದ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕೆ ಈ ರೀತಿ ಕಡಿಮೆ ಇಂಪ್ಯಾಕ್ಟ್ನ ನೂರಾರು ಕ್ಷಿಪಣಿಗಳನ್ನು ಏಕಕಾಲದಲ್ಲಿ ಹಾರಿಸಲಾಗ್ತಾ ಇದೆ ಅನ್ನುವ ವಿಶ್ಲೇಷಣೆ ಕೂಡ ಕೇಳಿ ಬರ್ತಾ ಇದೆ. ಯಾವುದೇ ಸೇನಾ ನೆಲೆಗೆ ಹಾನಿಯಾಗಿಲ್ಲ, ಏರ್ ಬೇಸ್ಗಳಿಗೆ ಹಾನಿಯಾಗಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.